ನಗರದ ಕೈಗಾರಿಕಾ ಪ್ರದೇಶದಲ್ಲಿರುವ ಜುಬಿಲೆಂಟ್ ಕಾರ್ಖಾನೆಯಲ್ಲಿ ಇಂದು ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಗಾಯಕ ಆರ್ ರವಿಕುಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕನಕದಾಸ, ಪುರಂದರದಾಸ, ಬಸವಣ್ಣ, ಅಕ್ಕಮಹಾದೇವಿ ಮುಂತಾದ ಮಹನೀಯರಿಂದ ಸಮೃದ್ಧವಾದ ಭಾಷೆ ಕನ್ನಡ. ಮಾತನಾಡಿದಂತೆ ಬರೆಯುವ, ಓದಿಸಿಕೊಳ್ಳುವ ಭಾಷೆ ಕನ್ನಡ ಮಾತ್ರ ಎಂಬುದು ಕನ್ನಡ ಭಾಷೆಯ ಹೆಗ್ಗಳಿಕೆ ಎಂದರು. ದೇಶದ ಎಲ್ಲ ಭಾಷೆ, ಸಂಸ್ಕೃತಿಯ ಜನರನ್ನ ನಮ್ಮವರಂತೆ ಒಪ್ಪಿಕೊಳ್ಳುವ ವಿಶಾಲ ಹೃದಯಗಳು ಕನ್ನಡಿಗರ. ಕನ್ನಡ ಭಾಷೆ ಸಾಹಿತ್ಯ ಕ್ಷೇತ್ರಕ್ಕೆ ಇತರ ಸಹೋದರ ಭಾಷೆ ಜನರ ಕೊಡುಗೆ ಅಪಾರವಾಗಿದೆ. ಮುಂದಿನ ಜನ್ಮದಲ್ಲಿ ಕನ್ನಡ ನಾಡಿನಲ್ಲಿ ಕನ್ನಡಿಗನಾಗಿ ಹುಟ್ಟುವ ಅಭಿಲಾಷೆಯನ್ನ ಖ್ಯಾತ ಹಿನ್ನೆಲೆ ಗಾಯಕ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಹೇಳಿಕೊಂಡಿದ್ರು ಎಂದ್ರ.
ಅರಿಶಿಣ ಮತ್ತು ಕಪ್ಪು ಅನ್ನು ಹಾಕಿ ನಾವೊಂದು ಬಾವುಟವನ್ನು ಮಾಡೋಣ ಅಂತ ಹೇಳ್ತಾರೆ. ಆವಾಗ ಅಲ್ಲಿರೋರಿಗೆ ಕೆಲವರಿಗೆ ಓಕೆ ಅಂತ ಆಗುತ್ತೆ, ಇನ್ನು ಕೆಲವರಿಗೆ ಬೇಡ, ಬೇರೆ ಮಾಡೋಣ ಅಂತ ಹೇಳ್ತಾರೆ. ಆಗ ರಾಮಮೂರ್ತಿ ಅವರು ಯೋಚನೆ ಮಾಡ್ತಾರೆ, ಹಳದಿ ಬಣ್ಣದ ಧ್ವಜದಲ್ಲಿ ಕರ್ನಾಟಕದ ಭೂಪಟವನ್ನು ಹಸಿರು ಬಣ್ಣದಲ್ಲಿ ಚಿತ್ರೀಕರಿಸಿ ಅದರಲ್ಲಿ ಭತ್ತದ 7 ತೆನೆಯ ಚಿತ್ರವನ್ನು ಹಾಕಿ ಮೊದಲನೆಯ ಬಾವುಟ ಕನ್ನಡದ ಧ್ವಜವನ್ನು ಬಿಡುಗಡೆ ಮಾಡ್ತಾರೆ. ಇದನ್ನ ನೋಡಿ ಕೆಲವರಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ ಇನ್ನು ಕೆಲವರಿಗೆ ಚೆನ್ನಾಗಿದೆ ಅನ್ಸೋದಿಲ್ಲ. ಯಾಕಂದ್ರೆ ನಾವು ಕನ್ನಡದವರು ಶಾಂತಿ ಪ್ರಿಯರು, ತ್ಯಾಗಮಯಿಗಳು, ಉತ್ತಮ ಮನೋಭಾವವುಳ್ಳವರು. ಆದರೆ ಬರೀ ಶಾಂತಿ ಮಾತ್ರ ಸಾಕಾಗೋದಿಲ್ಲ, ಕ್ರಾಂತಿನೂ ಕೂಡ ಬೇಕು ಅಂತ ಹೇಳಿ
ಹೆಚ್ಚು ಅಂಕ ಗಳಿಸಿದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ಮಾನವ ಸಂಪನ್ಮೂಲಾಧಿಕಾರಿ ಸುಬ್ರಹ್ಮಣ್ಯ, ಕಾರ್ಖಾನೆ ವ್ಯವಸ್ಥಾಪಕ ಪ್ರಾಣೇಶ್, ಪ್ರಭಾಕರ್ ಹೊನ್ನವಾಡ್ ಇನ್ನೂ ಹಲವರು ಹಾಜರಿದ್ದರು. ಕುಮಾರ್, CTV news, Nanjangud.